Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನಾನು ನಿಮ್ಮನ್ನು ಕೇಳ್ತೀನಿ ಇಲ್ಲಿ ಮಂಜುನಾಥ್ ಅವರೇ, ಈಗ ಈ ರಾಜ್ಯದಲ್ಲೆಲ್ಲೂ ಕುರುಬ ರಾಜ್ಯ ಹೆದ್ದಾರಿ ಅಥವಾ ಒಕ್ಕಲಿಗ ಶಾಲೆಗಳು, ಈ ರೀತಿ ಇನ್ಯಾವುದೋ ಈಡಿಗ ಸಮುದಾಯದ ಒಂದಷ್ಟು ಹಾಲು ವಿತರಣಾ ಕೇಂದ್ರಗಳು, ಈ ಥರದ್ದೇನೂ ಮಾಡಿಲ್ಲ ಅಲ್ಲ ಒಂದು ರಾಜ್ಯದಲ್ಲಿ. ಒಂದು ವ್ಯವಸ್ಥೆ, ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ, ಅದರಲ್ಲಿ siddaramaiah ನಮ್ಮ ಮುಖ್ಯಮಂತ್ರಿಗಳು, dk shivakumar ನಮ್ಮ DCM ಇದ್ದಾರೆ. ಈ ಆ್ಯಂಗಲಲ್ಲಿ ನೋಡಿದಾಗ ಇದೇ ನೀವು ಗ್ಯಾರಂಟಿ ಯೋಜನೆಗಳನ್ನು, ಒಕ್ಕಲಿಗ ಗ್ಯಾರಂಟಿ ಯೋಜನೆ, ಕುರುಬ ಗ್ಯಾರಂಟಿ ಯೋಜನೆ, ಈಡಿಗ ಗ್ಯಾರಂಟಿ ಯೋಜನೆ, ಬ್ರಾಹ್ಮಣ ಗ್ಯಾರಂಟಿ ಯೋಜನೆ ಮಾಡಲಿಲ್ವಲ್ಲ, ಮುಸ್ಲಿಂ ಗ್ಯಾರಂಟಿ ಯೋಜನೆ ಏನು ಬಂದಿಲ್ವಲ್ಲ, ಎಲ್ರಿಗೂ ಒಂದೇ ಅಂತ ಆದಮೇಲೆ ಏನಾಗ್ಬಿಡುತ್ತೆ?
ಉಪಮುಖ್ಯಮಂತ್ರಿ ಇಲ್ಲ,
ಜಸ್ಟ್ ಒಂದೇ ಒಂದು ವಿಚಾರಕ್ಕೆ ಏನಕ್ಕೆ ನಮ್ಮನ್ನೊಬ್ಳು ಇರಲಿ ಬಿಡೋ, ಅಲ್ಲಿ ವಿಧಾನಸೌಧದಲ್ಲಿ ನಮ್ಮನೆ ಆಗಲಿ ಬಿಡೋ, ಕೆಲಸಗಳಾಯ್ತವೆ ಕಣೋ, ನಮ್ಮ ಕಡೆಯವ್ರು ಹುಡುಗರಿಗೆ ಬಂದರೆ ಕೆಲಸಗಳು ಜೋರಾಗಿ ಆಯ್ತವೆ ಕಣೋ, ಅಲ್ಲಿ ಸುತ್ತಲೂ ಅವರೇ. ಯಾವ ವ್ಯಕ್ತಿ ಶಾಸಕ ಆಗ್ತಾನೋ, ಯಾವ ವ್ಯಕ್ತಿ ಸಚಿವ ಆಗ್ತಾನೋ, ಯಾರು ಮುಖ್ಯಮಂತ್ರಿ ಆಗ್ತಾನೋ ಆ ಸಮುದಾಯವೇ ಅವ್ರ ಸುತ್ತ ಗಿರ್ಕಿ. ಬೇರೆಯವ್ರಿಗೆ ಹೆಂಗೆ ಅನ್ಸ್ಬಿಡುತ್ತೆ ಅದು ಅಂದರೆ, ಬೇರೆ ಆ ವ್ಯಕ್ತಿಗೂ ಅದು ಗೊತ್ತಿರಲ್ಲ. ಖುದ್ದು ಯಾರ ಸಚಿವ ವ್ಯಕ್ತಿ ಇರ್ತಾರಲ್ಲ, ನನ್ನ ಸುತ್ತ ಎಲ್ಲರೂ ಆಗಿಬಿಟ್ಟಿದ್ದಾರೆ ಅನ್ನೋ ಅರಿವು ಬರೋ ಅಷ್ಟರಲ್ಲಿ 5 ವರ್ಷ ಮುಗಿದೋಗಿರುತ್ತೆ.
ಮುಗಿದೋಗಿರುತ್ತೆ.
ಬೇರೆಯವ್ರಿಗೆ ಏನು ಫೀಲ್ ಕೊಡ್ತಾರೆ ಇವರು ಅಂದರೆ, ಬರೀ ಅವ್ರ ಕ್ಯಾಸ್ಟರ್ ಉದ್ಧಾರ ಮಾಡ್ಕೊಂಡ್ರು ಅಂತ ಫೀಲ್ ಕೊಟ್ಬಿಡ್ತಾರೆ. ಆ ವ್ಯಕ್ತಿ ಮೂಲತಃ ಜನ್ಮತಃ ಆ ಥರ ಇರಲ್ಲ. ಸೊ ಅದನ್ನು ಇವರಾಗಿ ಇವರು ಸಮುದ್ರದ ಒಂದು ದೊಡ್ಡ ತಿಮಿಂಗ್ಲ ತಗೊಂಡು ಬಂದು ಮನೆ ಹತ್ರ ಯಾವುದೋ ಒಂದಷ್ಟು ಹೊಂಡ ತೆಗೆದುಬಿಟ್ಟು ನಾನು ಹಾಕ್ಬಿಡ್ತೀನಿ ಅಂದರೆ ಹೇಗೋ ಅಲ್ಲಿಗೆ ಸೀಮಿತ ಮಾಡೋದು, ಆ ಕೆಲಸನ ಇವೆಲ್ಲವೂ ಅಂತ.
ಅಲ್ಲ, ಅದಕ್ಕೆ ಹೇಳಬೇಕು ಅಂತ ಹೇಳಿದ್ರೆ ನಾಯಕರುಗಳು ಕೂಡ ಕಾರಣ ಆಗ್ತಾರೆ.
ಹ್ಞೂ
ಈಗ siddaramaiah ನವರು ಬಂದಂಥ ರಾಜಕೀಯ ಹಿನ್ನೆಲೆ ತಗೊಂಡ್ರೆ, ಅವರು ಸಮಾಜವಾದ ಸಿದ್ಧಾಂತದಿಂದ ಬಂದಾಗ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದು ಯಾವುದೇ ಒಂದು ಜಾತಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಎರಡು ಚುನಾವಣೆ 83 ಮತ್ತು 85ರಲ್ಲಿ ಅದು ಕುರುಬ ಜನಾಂಗಕ್ಕಿಂತ ಹೆಚ್ಚು ಇತರೆ ಹಿಂದುಳಿದ ವರ್ಗದ ಜನರೇ ಅವರಿಗೆ ಬೆಂಬಲವನ್ನು ಕೊಟ್ಟು ಒಂದು ಶಾಸಕನಾಗಿ, ಒಬ್ಬ ಉತ್ತಮ ಶಾಸಕನಾಗಿ ಜನಸೇವೆ ಮಾಡಲಿ ಅಂತೇಳಿ ಬೆಂಬಲವಾಗಿದ್ರೇನೆ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ ಅಂದರು.
ಹ್ಞೂ ಹ್ಞೂ ಕಾವಲು ಸಮಿತಿ ಅಧ್ಯಕ್ಷರಾದರೂ ಬಿಡಿ, ಕನ್ನಡ ಕಾವಲು ಸಮಿತಿಗೆಲ್ಲ ಮುಖ್ಯಸ್ಥರಾದರೂ ಬಿಡಿ ಅದಕ್ಕೆ. ಹಾಂ.
ಆದರೆ ಬರ್ತಾ ಬರ್ತಾ ಅನುಭವದ ಹತ್ರ ಈ ಬೇರೆ ಇತರೆ ಜಾತ್ಯತೀತವಾಗಿ ಬಂದಂಥ ಬೆಂಬಲಿಗರಾಗಿ ನಿಂತಂಥವ್ರನ್ನ ಹಿಂದೆ ಸರಿಸಿ ಜನಾಂಗದ ಅವರ ಆತ್ಮೀಯತೆಯನ್ನು ಮತ್ತು ಪಕ್ಷಗಳಲ್ಲಿ, ಸರ್ಕಾರಗಳಲ್ಲಿ, ಗೃಹ ಕಚೇರಿಗಳಲ್ಲಿ ಇದು ಹೆಚ್ಚು ಹೆಚ್ಚು ಆಗ್ತಾ ಅದು ಮಲಿನ ಆಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಪಕ್ಷ ಅಂತ ಹೇಳೋಗಿಲ್ಲ.
ಮಂಜುನಾಥ್, ಇನ್ನೊಂದು ವಿಷಯ ಗಮನಿಸಿರಿ, ನೀವು ಅನುಭವಗಳಿದ್ದೀರಿ, ಹೇಳಿದಿರಿ ಒಂದು ಮಾತು. ನೀವು ಒಂದು ಚುನಾವಣೆಗಳಲ್ಲಿ ಅಬ್ಸರ್ವ್ ಮಾಡಿ ಬೇಕಿದ್ರೆ, ನೀವು ಯಾವ ವ್ಯಕ್ತಿ ಬಗೆಗಿನ ಚುನಾವಣೆ ಆದರೂ ಸರಿನೇ ಇದಕ್ಕೆ, ಅದು ಯಡಿಯೂರಪ್ಪನವರಾದರೂ ಇದೇ ಮಾತೆ, ಯಾವ ನಾಯಕಂದ್ರಾದರೂ ಇದೇ ಮಾತೆ ನಂದು.
ಹೌದು, ಖಂಡಿತ,
ಅವ್ರನ್ನ ಅಧಿಕಾರಕ್ಕೆ ತರೋವರೆಗೂ ಒಂದು ವರ್ಗ ಪ್ರಾಮಾಣಿಕ ಆ ಥರ ಮಿತ್ರರು, ಅವ್ರ ಶಕ್ತಿ, ಅವರ ಬೆಂಬಲಿಗರು ಪ್ರಾಮಾಣಿಕವಾಗಿ.
ಎಸ್
ಯಾಕೆಂದರೆ ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ನೀವು.
ಖಂಡಿತ
ಅಧಿಕಾರದಲ್ಲಿ ಇಲ್ವಲ್ಲ ನಾನು ಅಂತಾರೆ, ಅವಾಗ ಹಣ ಕೊಡ್ತಿರೋ ಬಿಡ್ತಿರೋ, ಅವರನ್ನು ಯೋಗಕ್ಷೇಮ ವಿಚಾರಿಸೋಕ್ಕಾಗುತ್ತೋ ಇಲ್ವೋ ಎಲ್ಲ ಓಡಾಡಿರ್ತಾರೆ 3 ವರ್ಷ 4 ವರ್ಷ. ಅಧಿಕಾರ ಬಂದ ತಕ್ಷಣ ಮರು ಗಳಿಗೆಯಿಂದ ಒಂದು ಕೋಟೆ ರಚನೆ ಆಗುತ್ತೆ ನೋಡಿ.
ಖಂಡಿತ ಅದು.
ಇವ್ರು ಯಾರು ನಾವೆಲ್ಲ ಕೆಲಸ ಮಾಡಿದ್ವಲ್ಲಪ್ಪ, ನಾವೆಲ್ಲ ಎಲ್ಲಿ ಹೋದ್ವಪ್ಪ ಅಂತ ಇವ್ರು ಹುಡುಕಾಡ್ಬೇಕು. ಇವರು ಯಾರೋ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಯಾರೋ ಗೈಡ್ ಮಾಡ್ತಿರ್ತಾರೆ. ರಿಯಲ್ ಎಸ್ಟೇಟ್ಗೊಬ್ಬ, ನೀರಾವರಿ ಯೋಜನೆಗೊಬ್ಬ, ರೋಡ್ಗೊಬ್ಬ ಕಾಂಟ್ರಾಕ್ಟ್ರು, ಆ ಕಡೆ ಒಬ್ಬ, ಡೆಲ್ಲಿಗೊಬ್ಬ, ಮುಂಬೈಗೊಬ್ಬ. ಇದು ಬಂದು ಏನಾಗ್ತಿದೆ ಅಂದರೆ ಎಂಟೈರ್ ಒಂದು ಪರ್ಸನಾಲಿಟಿಯನ್ನು ಆಲ್ಮೋಸ್ಟ್ 5 ವರ್ಷಗಳ ಕಾಲ ಕೊಂದು ಹಾಕ್ಬಿಡ್ತಾರೆ ಅವರು.
ಅಲ್ಲ, ಅವ್ರಿಗೆ ಮರ್ತೇ ಹೋಗಿರುತ್ತೆ ನಾಯಕನಾದ್ರೂ ತನ್ನ.
ಮರ್ತ ಅದೇನು ಹೇಳ್ತಿರೋದು, ಇದೇ ನನ್ನ ಯಾರ್ದೋ ಕಾರಣ ನನ್ನ ಪ್ರಚಾರ ಮಾಡಿಸಿದ್ದಾರೆ, ನನ್ನ ಓಡಾಡ್ಸಿದ್ರ ಹೊತ್ತಿಗೆ ನನಗೆ ಊಟ ಕೊಟ್ಟರು, ಆಶ್ರಯ ಕೊಟ್ಟರು, ಚುನಾವಣೆ ಖರ್ಚಿಗೆ ಹಣ ಕೊಟ್ಟರು, ಅದು ಮರ್ತೇ ಹೋಗಿರುತ್ತೆ.
ಹಾಂ
ಗೆದ್ದ ಮೇಲಿನ ಇನ್ನಿಂಗ್ಸೇ ಬೇರೆ ಅದು.
ಅದಕ್ಕೆ ಹೊಸ ಹೊಸ ಸೇರ್ಪಡೆ ಆಗುತ್ತೆ ಅವರಿಗೆ, ಇವರಿಗೆ ಪ್ರವೇಶನ ಇಲ್ಲದೇ ಇರೋ ಹಾಗಿರುತ್ತೆ.
ಹಾಂ ಹ್ಞೂ ಹಾಂ
ಆ ಸ್ಥಿತಿಯಲ್ಲಿ ಆ ಒಂದು ಹೊಗಳಿಕೆಯ ಆಮೇಲೆ ಅಧಿಕಾರಕ್ಕೆ ಪೂರಕವಾಗಿರ್ತಕ್ಕಂಥದ್ದು, ಪಕ್ಷಕ್ಕೆ ಪೂರಕವಾಗಿರ್ತಕ್ಕಂಥದ್ದನ್ನು ಮಾಡಬೇಕಾದ್ರೆ ಜಾತ್ಯತೀತವಾಗಿ ಎಲ್ಲ ವರ್ಗದ ಜನರಿಗೆ ನಾನು ನ್ಯಾಯ ಕೊಡಬೇಕು, ನನಗೆ ಈ ಸ್ಥಾನ ಕೊಟ್ಟಿರೋದು, ಅಧಿಕಾರ ಕೊಟ್ಟದ್ದು, ಮತ ಚಲಾವಣೆ ಮಾಡಿರ್ತಕ್ಕಂಥ ಜನರು ಕೊಟ್ಟಿರ್ತಕ್ಕಂಥದ್ದು ಮರೆತೇ ಹೋಗುತ್ತೆ.
ಹ್ಞೂ ಹ್ಞೂ Correct correct
ಒಂದು ಪಕ್ಷ ಮತ್ತು ಇನ್ನೊಂದು ಜನಾಂಗ ಅಥವಾ ಅಹಿಂದ ವರ್ಗ ಅನ್ನೋದು ಬಂದ್ಬಿಡುತ್ತೆ.
correct, whoever it may be. ನಾನೀಗ ಗಣೇಶ್ ಅವರೇ, ಒಂದು ಪಕ್ಷಕ್ಕೆ 136 ಸೀಟ್ ಬರಬೇಕು ಅಂದರೆ